ಶ್ರೀಮತ ಕೈಲಾಸದಲ್ಲಿ ವೀರ ನಂದಿ ಭೃಂಗಿ ವೃಷಭ ಚಕಂದ ಪ್ರಮಥ ಗಣ ಶ್ರೇಷ್ಠರಿಂದಲೂ, ಯಕ್ಷ ಗರುಡ ಗಂಧರ್ವ ಕಿನ್ನರ ಕಿಂಪರಸರಿಂದಲೂ, ಸೂರ್ಯ ಚಂದ್ರ ಇಂದ್ರ ವರುಣ ವಾಯು ಅಗ್ನಿ ಮೊದಲಾದ ಅಷ್ಟ ದಿಕ್ಪಾಲಕರಿಂದಲೂ ಸುತ್ತುವರಿಯಲ್ಪಟ್ಟ ಕನಕಮಣಿಯ ಭೂಷಿತ ದಿವ್ಯ ರತ್ನಗಳಿಂದ ಕೆತ್ತಿದ ವಜ್ರ ಸಿಂಹಾಸನದ ಮಧ್ಯದಲ್ಲಿ ಶತ ಶತ ಕೋಟಿ ಸೂರ್ಯನಂತೆ ಕಂಗೊಳಿಸುತ್ತಿರುವ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕರಾದಂಥ ಪಾರ್ವತಿ ಪರಮೇಶ್ವರನ ಪ್ರೇಮದ ಪುತ್ರನಾದಂಥ ಆ ಗಣನಾಥನ ಪಾದ ಪದ್ಮಗಳಿಗೆ ಹಣಿಮಣಿದು ಹಾಗೂ ನಮ್ಮ ಸುಕ್ಷೇತ್ರ ದೇರಾಳ ಗ್ರಾಮದಲ್ಲಿ ಅಧಿದೇವತೆಯಾದಂಥ ಆಲಮ್ಮ ಪ್ರಭುವಿಗೆ ಹಣಿಮಣಿದು ಹಾಗೂ ಇಲ್ಲಿ ಕುಂತಂತ ಶರಣ ಶರಣರಿಗೆ ಶರಣಾರ್ಥಿ ಹೇಳಿ ಶಿವ ಶಿವಂದರ ಭಯವಿಲ್ಲ, ಶಿವನಾಮಕ ಸಾಟಿ ಬೇರಿಲ್ಲ, ಶಿವಭಕ್ತನಿಗೆ ನರಕವೇ ಇಲ್ಲ, ಜನ್ಮ ಜನ್ಮದ ಕಾಟಿಲ್ಲ. ಅಂದ್ರೆ ಅದು ಯಾವಾಗ ಅನ್ಬೇಕಪ್ಪ ಅಂತಂದ್ರೆ ನೆರೆ ಕೆನ್ನೆ ತೆರೆಗಲ್ಲ ಶರೀರ ಗೂಡ ಹೋಗದ ಮುನ್ನ, ಹಲ್ಲು ಹೋಗಿ ಬೆನ್ನು ಬಾಗಿ ಅನ್ಯರಿಗೆ ಹಂಗಾಗದ ಮುನ್ನ, ಕಾಲ ಮೇಲೆ ಕೈಯ ನೂರಿ ಕೋಲ ಹಿಡಿಯದ ಮುನ್ನ, ಮುಟ್ಟಿದ ಒಪ್ಪದ ಮುನ್ನ, ಮಳಿತ ಮುಟ್ಟದ ಮುನ್ನ ಪೂಜಿಸ ನಮ್ಮ ಕೂಡಲ ಸಂಗಮ ದೇವ ಅಂದಂಗ ನಾವು ನೀವೆಲ್ಲರೂ ಧನವ ಗಳಿಸಬೇಕು. ಅದು ಎಂತಾದು ಧನವ ಗಳಿಸಬೇಕು ಎಂತಾದು, ನೀವು ಧನವ ಗಳಿಸಬೇಕು ಎಂತಾದು, ಏ ನರರಿಗೆ ಕಾಣಸದಂತಾದು, ಏ ನರರಿಗೆ ಕಾಣಸದಂತಾದು, ಆ ಧನವ ಗಳಿಸಬೇಕು ಎಂತಾದು, ಧನವ ಗಳಿಸ ನಾವು ಧನವ ಗಳಿಸಬೇಕು ಎಂತಾದು, ಏ ನರರಿಗೆ ಕಾಣಸದಂತಾದು, ಏ ಜನರಿಗೆ ಕಾಣಸದಂತಾದು. ಆ ಅನುದೇನ ಅಜಹಾರೆ ಮನಮೋನಿಗಳೆಲ್ಲ, ಅನುದೇನ ಅಜಹಾರೆ ಮನಮೋನಿಗಳೆಲ್ಲ, ಹೌದು ಹೌದನ್ನುವಂಥದು, ಅದು ಹೌದು ಹೌದನ್ನುವಂಥದು, ಧನವ ಗಳಿಸಬೇಕು ಎಂತದು, ನಾವು ಧನವ ಗಳಿಸಬೇಕು ಎಂತದು, ಏ ನರರಿಗೆ ಕಾಣಸದಂಥದು, ಏ ನರರಿಗೆ ಕಾಣಸದಂಥದು. ಆ ಧನವ
ಮುಂದೆ ಕುಂಡ್ರಲ್ಲ ಅಲ್ಲ.
ಅನುದೇನ ಅಜಹಾರಿ ಮನಮೋನಿಗಳೆಲ್ಲ ಅದೇ ಅನುದಿನ ಅಜಹಾರಿ ಮನಮೋನಿಗಳೆಲ್ಲ ಹೌದು ಹೌದನ್ನುವಂಥದ್ದು, ಅದು ಹೌದು ಹೌದನ್ನುವಂಥದ್ದು, ಧನವ ಗಳಿಸಬೇಕು ಎಂಥದು, ನಾವು ಧನವ ಗಳಿಸಬೇಕು ಎಂಥದು, ಏ ನರರಿಗೆ ಕಾಣಸದಂಥದು, ಏ ಜನರಿಗೆ ಕಾಣಸದಂಥದು. ಆ ಕರ್ಮಕ್ಕೆ ಬಾರದ ಹಂತದು, ಆ ಕರ್ಮಕ್ಕೆ ಬಾರದ ಹಂತದು, ಅದರ ಮರ್ಮವ ತೋರದ ಹಂತದು, ಅದರ ಮರ್ಮವ ತೋರದ ಹಂತದು, ನಿರ್ಮಲವಾದ ಮನಕ್ಕೆ, ಆ ನಿರ್ಮಲವಾದ ಮನಕ್ಕೆ ದಾನ ಧರ್ಮವನ್ನು ಮಾಡುವಂಥದ್ದು, ದಾನ ಧರ್ಮವನ್ನು ಮಾಡುವಂಥದ್ದು. ಆ ಧರ್ಮ ಆ ಮರವಿಗೆ ಬಾರದ ಹಂತದು, ಅದು ಮರವಿಗೆ ಬಾರದ ಹಂತದು, ಅದು ಅರವಿನಲ್ಲಿ ಇರುವಂತದು, ಅದು ಅರವಿನಲ್ಲಿ ಇರುವಂತದು. ಮರವು ಕಳಿದು ತಿರುಮಂದಿಶ, ಆ ಮರವು ಕಳಿದು ತಿರುಮಂದಿಶ, ಅದು ಕರುಣದಿಂದ ಕಾಯುವಂಥದ್ದು, ಅದು ಕರುಣದಿಂದ ಕಾಯುವಂಥದ್ದು.
ಲಕ್ಷ್ಮೀ ರಮಣ ಗೋವಿಂದ ಗೋ.